ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸಮತಾ ಪಬ್ಲಿಕ್ ನ್ಯೂಸ್ 24x7ಗೆ ಸ್ವಾಗತ.
ಪ್ರಿಯ ವೀಕ್ಷಕರೇ, ನಮಸ್ಕಾರ. ಭ್ರಷ್ಟಾಚಾರ ನಿರ್ಮೂಲನೆಗಾಗಿ ಹಾಗೂ ಸಾಮಾಜಿಕ ನ್ಯಾಯಕ್ಕಾಗಿ ಪ್ರೋತ್ಸಾಹಿಸಿ. ಪ್ರಿಯ ವೀಕ್ಷಕರೇ, ಕಳೆದ 3 ದಿನಗಳ ಹಿಂದೆ ಮಾಧ್ಯಮ ತಂಡ ತೇರ್ದಾಳದಲ್ಲಿರುವ ಅಲ್ಲಮ ಪ್ರಭು ಹಾಸ್ಪಿಟಲ್ ತಜ್ಞರಲ್ಲದ ವೈದ್ಯರನ್ನ ಇಟ್ಟುಕೊಂಡು ಆಸ್ಪತ್ರೆ ನಡೆಸುತ್ತಿದ್ದಾರೆ ಎಂಬುದರ ಕುರಿತು ಸುದ್ದಿವಾಹಿನಿಯಲ್ಲಿ ಬಿತ್ತರವಾದ ತಕ್ಷಣ ಜಮಖಂಡಿ ತಾಲೂಕಾ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಗಲಗಲಿಯವರು ದಿಢೀರನೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ರು. ತೇರದಾಳ ಶ್ರೀ ಅಲ್ಲಮ ಪ್ರಭು ಹಾಸ್ಪಿಟಲ್ ತಾಲೂಕಾ ಆರೋಗ್ಯ ಅಧಿಕಾರಿಗಳು ಡಾಕ್ಟರ್ BS ಗಲಗಲಿಯವರಿಂದ ಸ್ಥಾನಿಕ ಚೌಕಾಸಿ ಮಾಡಿ ಈ ಆಸ್ಪತ್ರೆಯ ಶಟರ್ಸ್ ಜಗ್ಗಿ ಕ್ಲೋಸ್ ಮಾಡಿ ಬಂದಿದ್ದೇನೆ ಅಂತ ಮಾಧ್ಯಮ ಪ್ರತಿನಿಧಿಗಳಿಗೆ ತಿಳಿಸಿದ್ರು. ಆದ್ರೆ ಕೆಲವು ಗಂಟೆಗಳ ನಂತರ ನಾವು ಆಸ್ಪತ್ರೆಗೆ ಭೇಟಿ ನೀಡಿದಾಗ ಆಸ್ಪತ್ರೆ ಓಪನ್ ಇರೋದು ಕಂಡು ಬಂದಿತು. ಹಾಗಾದ್ರೆ ಇವರಿಗೆ ಯಾವುದೇ ಅಧಿಕಾರಿಗಳ ಭಯವಿಲ್ಲ ಎನ್ನುವುದು ಎತ್ತಿ ತೋರಿಸ್ತಾ ಇದೆ. ಆರೋಗ್ಯ ಇಲಾಖೆ ಸಾಕಷ್ಟು ಕಾನೂನುಗಳನ್ನ ಜಾರಿಗೆ ತಂದರೂ ಆಸ್ಪತ್ರೆಯ ಮಾಲೀಕರು ಆರೋಗ್ಯ ಇಲಾಖೆಯ ಕಾನೂನುಗಳಿಗೆ ಎಷ್ಟರ ಮಟ್ಟಿಗೆ ಗೌರವ ಕೊಡುತ್ತಾರೆ ಎಂಬುದರ ಬಗ್ಗೆ ನೀವೇ ಯೋಚಿಸಿ. ಆದ್ದರಿಂದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾದ ಡಾಕ್ಟರ್ ಮಂಜುನಾಥ್ ಅವರು ಇಂಥವರ ಮೇಲೆ ಯಾವ ರೀತಿ ಕಠಿಣ ಕ್ರಮ ತೆಗೆದುಕೊಳ್ಳುತ್ತಾರೆ ಎನ್ನುವುದನ್ನ ಕಾಯ್ದು ನೋಡಬೇಕಾಗಿದೆ. ದಲ್ಲಿರುವ ಅಲ್ಲಮ ಪ್ರಭು ಹಾಸ್ಪಿಟಲ್ ತಜ್ಞರಲ್ಲದ ವೈದ್ಯರನ್ನ ಇಟ್ಟುಕೊಂಡು ಆಸ್ಪತ್ರೆ ನಡೆಸುತ್ತಿದ್ದಾರೆ ಎಂಬುದರ ಕುರಿತು ಸುದ್ದಿವಾಹಿನಿಯಲ್ಲಿ ಬಿತ್ತರವಾದ ತಕ್ಷಣ ಜಮಖಂಡಿ ತಾಲೂಕಾ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಗಲಗಲಿಯವರು ದಿಢೀರನೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ರು. ತೇರದಾಳ ಶ್ರೀ ಅಲ್ಲಮ ಪ್ರಭು ಹಾಸ್ಪಿಟಲ್ ತಾಲೂಕಾ ಆರೋಗ್ಯ ಅಧಿಕಾರಿಗಳು ಡಾಕ್ಟರ್ BS ಗಲಗಲಿಯವರಿಂದ ಸ್ಥಾನಿಕ ಚೌಕಾಸಿ ಮಾಡಿ ಈ ಆಸ್ಪತ್ರೆಯ ಶಟರ್ಸ್ ಜಗ್ಗಿ ಕ್ಲೋಸ್ ಮಾಡಿ ಬಂದಿದ್ದೇನೆ ಅಂತ ಮಾಧ್ಯಮ ಪ್ರತಿನಿಧಿಗಳಿಗೆ ತಿಳಿಸಿದ್ರು. ಆದ್ರೆ ಕೆಲವು ಗಂಟೆಗಳ ನಂತರ ನಾವು ಆಸ್ಪತ್ರೆಗೆ ಭೇಟಿ ನೀಡಿದಾಗ ಆಸ್ಪತ್ರೆ ಓಪನ್ ಇರೋದು ಕಂಡು ಬಂದಿತು. ಹಾಗಾದ್ರೆ ಇವರಿಗೆ ಯಾವುದೇ ಅಧಿಕಾರಿಗಳ ಭಯವಿಲ್ಲ ಎನ್ನುವುದು ಎತ್ತಿ ತೋರಿಸ್ತಾ ಇದೆ.
ಆರೋಗ್ಯ ಇಲಾಖೆ ಸಾಕಷ್ಟು ಕಾನೂನುಗಳನ್ನ ಜಾರಿಗೆ ತಂದರೂ ಆಸ್ಪತ್ರೆಯ ಮಾಲೀಕರು ಆರೋಗ್ಯ ಇಲಾಖೆಯ ಕಾನೂನುಗಳಿಗೆ ಎಷ್ಟರ ಮಟ್ಟಿಗೆ ಗೌರವ ಕೊಡುತ್ತಾರೆ ಎಂಬುದರ ಬಗ್ಗೆ ನೀವೇ ಯೋಚಿಸಿ. ಆದ್ದರಿಂದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾದ ಡಾಕ್ಟರ್ ಮಂಜುನಾಥ್ ಅವರು ಇಂಥವರ ಮೇಲೆ ಯಾವ ರೀತಿ ಕಠಿಣ ಕ್ರಮ ತೆಗೆದುಕೊಳ್ಳುತ್ತಾರೆ ಎನ್ನುವುದನ್ನ ಕಾಯ್ದು ನೋಡಬೇಕಾಗಿದೆ.
KPME guideline ಐತಿ ಸರ್. ಈ KPME ಗೈಡ್ಲೈನ್ದಾಗ ಏನು ಹೇಳ್ತಾರೆ, ಒಂದು ಕಡೆ ನಾವು ಸ್ಟಡಿ ಮಾಡಿದ ಪ್ರಕಾರ ಏನು ಹೇಳ್ತಾರೆ, KPME guidelines ಪ್ರಕಾರ ಒಬ್ಬ ಯಾರೋ BMS ಇರ್ಬೋದು, ಯಾರೋ ಡಾಕ್ಟರ್ಸ್ ಇರ್ತಾರೆ, ಆ ವಿಸಿಟಿಂಗ್ ಡಾಕ್ಟರ್ಸ್ ಅಂತ ಹಾಕಿರೋದ್ರ ಅದು ಆನ್ಲೈನ್ದಾಗ ಎಂಟ್ರಿ ಆಗಿರ್ಬೇಕು, ಯಾವ ಟೈಮ್ಗೆ ಬರ್ತಾನ, ಎಷ್ಟೊತ್ತಿಗೆ ಇರ್ತಾರೆ, ಎಷ್ಟೊತ್ತನ ಕೆಲಸ ಮಾಡ್ತಾರೆ ಅಂತ ಗೈಡ್ಲೈನ್ ಐತಿ. ಬಟ್ ನೀವು ಈಗೇನು ಪರ್ಮಿಷನ್ ಕೊಟ್ಟಿರಲ್ಲ KPM ಇದ್ದು, ಸ್ಕ್ಯಾನಿಂಗ್ ಸೆಂಟರ್ ಕೊಟ್ಟಿರಿ, ಲ್ಯಾಬ್ ಕೊಟ್ಟಿರಿ, ಆಪ್ರೇಷನ್ ಮಾಡ್ತಾರೆ, BMS ಡಾಕ್ಟರ್ಗಳು ಆಪ್ರೇಷನ್ ಮಾಡ್ತಾರೆ, ಮತ್ತು ಅವ್ರಿಗೆ ಯಾವ ಗೈಡ್ಲೈನ್ಸ್ ತೊಳಗೆ ಕೊಟ್ರಿ?
ಇಲ್ಲ, ಇದೇನು ಅಂತಂದರೆ ಆಲೋಪತಿ ಇದನ್ನು ಏನು ಆಯುರ್ವೇದಕ್ಕೆ ಹಾಕಿರ್ತಾರೆ. ಈಗ ಆಯುರ್ವೇದ ಡಾಕ್ಟ್ರು ಓನರ್ ಇದ್ದ ಅಂದರೆ ಓನರ್ ಯಾರು ಬೇಕಾದ್ರೂ ಆಗ್ಬೋದು. ಓನರ್ ಇನ್ the sense, ಈಗ ಯಾವುದೋ ಒಂದು ಮೆಡಿಕಲ್ ಕಾಲೇಜ್ ಇರ್ಬೋದು, ಆಸ್ಪತ್ರೆ ಇರ್ಬೋದು, ಓನರ್ ಯಾರು ಬೇಕಾದ್ರು ಇರ್ಬೋದು. ಅವರಿಗೆ ಅಲ್ಲಿ KPM ಅಂದರೆ ಆಸ್ಪತ್ರೆಗೆ ಇಂತಿಂತ ನಡೆಸಲಿಕ್ಕೆ ಅಂತ ಅವಕಾಶ ಕೊಟ್ಟಿರ್ತೀವಿ. ಬಟ್ ಅಲ್ಲಿ ಡಾಕ್ಟ್ರುಗಳು ಯಾರು ಇರ್ತಾರೆ ಅನ್ನೋದನ್ನು ಅವ್ರು ಡಿಸ್ಪ್ಲೇ ಮಾಡಬೇಕು. ಏನೇನು ನಡೀತದಲ್ಲಿ ಆಪ್ರೇಷನ್ಗಳು ಅನ್ನೋದನ್ನು ಡಿಸ್ಪ್ಲೇ ಮಾಡಬೇಕು. ಅದರ ಅವನ ಅಮೌಂಟ್ ಎಷ್ಟಾಗುತ್ತೆ ಅನ್ನೋದು ಕೂಡ ಡಿಸ್ಪ್ಲೇ ಆಗಬೇಕು, ರೈಟ್? ಆ ಥರ. ಆದರೆ ಒಬ್ಬ ಆಯುರ್ವೇದ ಡಾಕ್ಟ್ರು ನಾನು ಆಸ್ಪತ್ರೆ ನಾನು ನಡೆಸ್ತೀನಿ, ನನಗೆ ಕೊಡಿ ಅಂತ ಕೇಳಿದಾಗ ಅವನದು ಎಷ್ಟು ಬೆಡ್ ಆಸ್ಪತ್ರೆ ಇದೆ, ಕ್ಲಿನಿಕ್ ಇದೆಯಾ ಅನ್ನೋದನ್ನ ನೋಡಿಕೊಂಡು ಅವನಿಗೆ ಡಿಗ್ರಿ ಯಾವುದಿದೆ, ಈಗ ಆಯುರ್ವೇದ ಇರ್ಬೋದು, ಯುನಾನಿ ಇರ್ಬೋದು, ಹೋಮಿಯೋಪತಿ ಇರ್ಬೋದು, ಅವರಿಗೆ ಅದೇ ಸ್ಪೆಷಾಲಿಟಿಯಲ್ಲಿ ಕರ್ತವ್ಯ ನಿರ್ವಹಿಸಲು ಅಂತ ಕೊಟ್ಟಿರ್ತೀವಿ. ಅವರು ಏನಾದರೂ ಈ ರೀತಿ ಸರ್ಜರಿ ಮಾಡೋದು ಅಥವಾ ಅವರೇ ಡೆಲಿವರಿ ಮಾಡೋದು ಅಥವಾ ಇನ್ಯಾವುದೇ ರೀತಿಯ ಇಂಜೆಕ್ಷನ್ಸ್ ಕೊಡೋದು ಅವಿತ್ತು ಅಂದರೆ ಇಮ್ಮಿಡಿಯೇಟಾಗಿ ಸೀಸ್ ಮಾಡುವಂಥ ಮತ್ತು ಆಸ್ಪತ್ರೆ ಕ್ಲೋಸ್ ಮಾಡುವಂಥ ಅಧಿಕಾರ ಈ ತಾಲೂಕು ಆರೋಗ್ಯ ಅಧಿಕಾರಿ KPME ಅಧಿಕಾರಿಗಳಾಗಿರ್ತಾರೆ, ಅವ್ರಿಗೆ ಅವಕಾಶ ಇದೆ, ಅದನ್ನು ಮಾಡಬೇಕು. ಅದನ್ನು ಕೂಡ ಮಾಡಿದ್ದಾರೆ. ಈಗ ಅದರಲ್ಲಿ ನಕಲಿ ಕ್ಲಿನಿಕ್ ನಾವು ಆಲ್ರೆಡಿ ಲಾಸ್ಟ್ ಇದರಲ್ಲಿ 8 ಜನರು ವಿತೌಟ್ ಲೈಸೆನ್ಸ್ ಮಾಡ್ತಾ ಇದ್ದಾರೆ.
ಎಲ್ಲ ಕಡೆನೂ ಚಲೋ ಅದಾವ ಸರ್, ಇನ್ನು ಯಾವ ಬಂದಾಗಿಲ್ಲ
ಅಂಥವನ್ನ ಹಿಡಿದ ನಂತರ ಅವರಿಗೆ ಒಂದೊಂದು ಲಕ್ಷ ಫೈನ್ ಹಾಕಿ DC ಹಂತದಲ್ಲಿ ಮಾಡಿದ್ದೀವಿ. ಅದೇ ರೀತಿ ಈಗ ತಾಲೂಕು ಆರೋಗ್ಯ ಅಧಿಕಾರಿಗಳು ಕೂಡ ರೈಡ್ ಮಾಡಿ ಅಂಥವನ್ನ ಇದ್ದರೆ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿ ಕ್ಲೋಸ್ ಮಾಡೋವಂಥದ್ದು ಆಗಬೇಕು, FIR ಆಗಬೇಕು ಅವ್ರ ಮೇಲೆ.
ಸರ್. ಈಗ ಒಂದು ವೇಳೆ ನೀವು KPM ಇದ್ದು ಲೈಸೆನ್ಸ್ ಕೊಟ್ಟಿರಿ ಅವ್ರಿಗೆ, ಒಂದು ವೇಳೆ ಅವ್ರಿಗೆ ಸ್ಕ್ಯಾನಿಂಗ್ ಸೆಂಟರ್ ತೊಗೊಂಡಿದ್ರು, ಡೆಲಿವರಿ ಮಾಡ್ತಿದ್ರು, ಆ ವಿಸಿಟಿಂಗ್ ಡಾಕ್ಟರ್ಸ್ ಅಂತ ಹಾಕಿರ್ತಾರೆ.
ಹೌದು.
ಬಟ್ ನಿಮ್ಮ ಗೈಡ್ಲೈನ್ಸ್ ಪ್ರಕಾರ ಆನ್ಲೈನ್ದಾಗ ಅದಿಲ್ಲ, ಅಂಥವ್ರ ಮೇಲೆ ಏನು ಕ್ರಮ ತಗೋತೀರಿ?
ಅಂದರೆ ಯಾವುದು ಅಂತ ಪರ್ಟಿಕ್ಯುಲರ್ ಹೇಳಬೇಕು, ಜನರಲೈಸ್ ಹೇಳಬೇಡಿ.
ಈಗ ಒಂದು ಈಗ BMS doctor ಇದ್ದಾರೆ ಸರ್,
ಇಂಥದೇ ಆಸ್ಪತ್ರೆಯಲ್ಲಿ ಇವತ್ತೇ ಹೋಗಿ ವಿಸಿಟ್ ಮಾಡಿ ಅದನ್ನು ವೆರಿಫೈ ಮಾಡಿ ಕ್ಲೋಸ್ ಮಾಡಿಸುವಂಥದ್ದು.
ಅಲ್ಲ ಸರ್, ಈಗ BMS doctor ಇದ್ದಾನೆ ಸರ್, ಭಾಳಷ್ಟು ಕಡೆ ಇದಾವೆ ಸರ್. ಈಗ ನಮ್ಮ ಕಡೆ ಎಲ್ಲ GPS ವಿಡಿಯೋ ಮಾಡಿದ್ದೀವಿ.
ಅಲ್ಲ, ನಾನು ಇದ್ದಾವೆ ಇಲ್ಲ ಅಂತ ಹೇಳಲ್ಲ, ಬಟ್ ನನಗೆ ಪರ್ಟಿಕ್ಯುಲರ್ ದಯವಿಟ್ಟು ಕಂಪ್ಲೇಂಟ್ ನಿಮ್ದು ಪರ್ಟಿಕ್ಯುಲರ್ ಹೇಳಿದ್ರೆ ನಾವು ಇಮ್ಮಿಡಿಯೇಟಾಗಿ ನಾನು ಆ್ಯಕ್ಷನ್ ತಗೊಳ್ತೀನಿ.
ಅಲ್ಲ, ಜನರಲ್ ಆಗಿ ಹೇಳಿ ಸರ್, ನಾವು ಅದನ್ನ ನಿಮಗೆ ನೀವು ಪ್ರೂಫ್ ಸಮೇತ ನಾವು ಸರ್ ಪ್ರೂಫ್ ಸಮೇತ ನಾವು ನಿಮ್ಗೆ ಕೊಡ್ತೀವಿ.
ಕೊಡಿ ಕೊಡಿ ಪ್ಲೀಸ್ ಪ್ಲೀಸ್.
ನಾವು ಯಾರ್ದೋ ಹೆಸರು ಹೇಳೋದು ಬೇಡ, ಯಾಕಂದ್ರೆ ನಾವು ಹೆಸರು ಹೇಳಿದ್ರೆ ತಪ್ಪಾಗತ್ತೆ ಅದು. ಈಗ ನೀವು ನೋಡಿ ಸರ್, ವಿಸಿಟ್ ಮಾಡಿರಿ, ಒಬ್ಬ BMS doctors ಇದ್ದಾನೆ, ಆ BMS doctor ನಿಮ್ಮಲ್ಲಿ ಪರ್ಮಿಷನ್ ತಗೊಂಡಿದ್ದಾನ, ಅವ್ನು ಸ್ಕ್ಯಾನಿಂಗು ಮಾಡ್ತಾನ, ಡೆಲಿವರಿನೂ ಮಾಡ್ಕೋತಾನ, ಸಿಜ್ರಿನೂ ಮಾಡ್ತಾನ.
ಕೊಡಿ ಅಂತ. ಓಕೆ.
ಆಮೇಲೆ ಅಂಥವ್ರಿಗೆ ನೀವು ಇಲ್ಲ ವಿಸಿಟಿಂಗ್ ಡಾಕ್ಟರ್ ಅದಾರ ಅಂತ ಹೇಳ್ತೀರಿ, ಬಟ್ ಆನ್ಲೈನ್ದಾಗ ಇಲ್ಲ. ನಾವು ಚೆಕ್ ಮಾಡಿದಾಗ ಅಂಥವ್ರ ಮೇಲೆ ಏನು ಕ್ರಮ ತಗೋತೀರಿ ಸರ್ ನೀವು?
ಆಯ್ತು, ಅಂಥವ್ರ ಮೇಲೆ ಕ್ರಮ ಅಲ್ಲ, ಇಮ್ಮಿಡಿಯೇಟಾಗಿ ಕ್ಲೋಸೇ ಮಾಡಿಸ್ತೀನಿ. ಆ ಆಸ್ಪತ್ರೆದು ಹೆಸರು ಕೊಡಿ, ಅವ್ರದ್ದು ಇದು ಕೊಡಿ ಅಷ್ಟೇ ಜಾಗ. I will visit and do it. Okay, ಕೊಡಿ, ಆ ಪರ್ಟಿಕ್ಯುಲರ್ ಹಾಸ್ಪಿಟ್ಲದೇ ಕೊಡಿ. ಅವ್ರು ಯಾರಿದ್ದಾರೆ ಇಮ್ಮಿಡಿಯೇಟಾಗಿ ನಾನು ಆ್ಯಕ್ಷನ್ ತೊಗೊಳ್ದಿದ್ರೆ ಕೇಳಿ.
Okay sir, thank you.
Okay, ಹ್ಞೂ, ಒಂದು ನಿಮಿಷ, ಒಂದು ನಿಮಿಷ.
ಈಗ ಒಂದು KPME licence ಕೊಡ್ತಾರೆ, ಅದ್ರಾಗ ಒಂದು ಕೋಡ್ ಇರ್ತೈತೆ. ಅದ್ರಾಗ AY ಅಂದ್ರೆ ಆಯುರ್ವೇದಿಕ್.
ಅವನು ಒಂದು ನಿಮಿಷ, ಅವನು ಅವನ ಸಬ್ಜೆಕ್ಟ್ ಬಿಟ್ಟು ಬೇರೆದು ಮಾಡ್ತಾನೆ ಅಂದರೆ ಈಗ ಅದನ್ನು ಕಂಪ್ಲೇಂಟ್ ಕೊಡಿ, I will ಇಮ್ಮಿಡಿಯೇಟಾಗಿ ಕ್ಲೋಸ್ ಮಾಡಿಸ್ತೀನಿ.
ನಿಮ್ಗೆ ಕೊಟ್ಟ ಸರ್, ಕೈಯಾಗ ಕೊಟ್ಟಿನಿ.
ಆಯ್ತು, ಓಕೆ. ಹ್ಞೂ, ಇವನು ಟ್ರೀಟ್ಮೆಂಟ್ ನೇಮ್ LSCS ಇದೆಲ್ಲ ಮಾಡಿದ್ದಾನೆ ಅನ್ನೋದು ತಮ್ಮ ಇದು ಯಾವುದಿದು? You will wait.
15 ನಿಮಿಷ ಇದನ್ನ ಡಿಸ್ಕಸ್ ಮಾಡಿ ಸರ್, ಅವ್ರೇನ್ ಹೇಳ್ತಾ ಇರೋದು.
ಸರ್, THOಗಳು ವಿಸಿಟ್ ಮಾಡ್ತಾರೆ, ಅವ್ರು ಗೊತ್ತಾಗಂಗಿಲ್ಲ.
ಮಾಡ್ತೀನಿ, ಮಾಡ್ತೀನಿ,
ಹಾಂ, ಗೊತ್ತಾಗ್ಬೇಕು ಅದು.
THOಗಳು ವಿಸಿಟ್ ಮಾಡ್ತಾರೆ, ಹೌದ್ರಿ ಸರ್?
ಗೊತ್ತಾಗ್ಬೇಕು.
ಮತ್ತು ರೀ
ಆ್ಯಕ್ಚುಲಿ KPME THO.
ಹ್ಮ್
THOಗಳು ಅಲ್ಲ ವಿಸಿಟ್ ಮಾಡ್ರೆ ನಾವು ಇಲ್ಲಿ ಬರೋ ಪ್ರಶ್ನೆನೇ ಬರಂಗಿಲ್ಲಲ್ಲ
ಮಾಡ್ಬೇಕು, ಮಾಡ್ಬೇಕು.
ಅದ ಸರ್, ನೀವು ದಿವ್ಸಕ್ಕೊಬ್ಬೊಬ್ಬರನ್ನ ಚೇಂಜ್ ಮಾಡಿದ್ರೆ ಹೆಂಗೆ ವಿಸಿಟ್ ಮಾಡ್ತಾರೆ ಸರ್? ಅವ್ರು ತಮ್ಮ ಸೀಟ್ ತಗೊಳಕ್ ಓಡಾಡ್ತಾರ ಅವ್ರು.
ದಿವಸಕ್ಕೊಬ್ಬೊಬ್ಬರು ಚೇಂಜ್ ಮಾಡೋದು ನಾನಲ್ಲ.
ಡೇಟ್ ನೋಡಿ ಸರ್, ಇಲ್ಲಿ ಡೇಟ್ ನೋಡಿ
ಸರ್.
ಒಂದು ನಿಮಿಷ, ಒಂದು ನಿಮಿಷ,
ಅಲ್ಲಿ.
ಡೇಟ್ ನೀವು ಡೇಟ್ ಸಮೇತ ಕೊಡ್ತೀವಿ ಸರ್, ನಾವು
ಒಂದು ನಿಮಿಷ, ಕೊಡಿ ಅದು ಕೊಡಿ.
ಅಲ್ಲ, ನಿಮ್ ಕಡೆ ಐತಲ್ಲ ಸರ್, ನಿಮ್ ಕಡೆ ಇರಬೇಕಲ್ರಿ, ನಮ್ ಕಡೆ
ಡೇಟ್ ಸಮೇತ ಕೊಡ್ತೇವೆ ರೀ
ಅಲ್ಲಲ್ಲ, ನೀವು ಡೈಲಿ ಒಂದೊಂದು ಅನ್ಬಾರ್ದು ಹಂಗೆ.
ಯಾಕೆ ಐತಿ
ಕೊಡಿ ಅದು.
ಸರ್? ಡೈಲಿ ನೋಡಿ.
ಅಲ್ಲಿ.